ಆನೆ ಬಂತು ಆನೆ.
ಬಲರಾಮ, ನಾನೇ ಈ ನಾಡಿಗೆ ದೊಡ್ಡ ದೊರೆ ಈ ಬಲರಾಮ. ಈ ಬಲರಾಮನಂದರ ಸುತ್ತು ಹೊತ್ತು ಹಳ್ಳಿಯ ಜನರೆಲ್ಲ ಜಿಂಕೆ ಮರಿಯಂತೆ ಓಡಿ ಬಂದು ಬೀಳುವರು ನನ್ನಾಡಿ ಹುಡಿಯಲ್ಲಿ. ರಾಜವರ್ಮ, ಈ ಹಳ್ಳಿಗೆ ನಾನೇ ಹುಲಿ ಎಂದು ತಿಳಿದು ಆ ನಿನ್ನ ಸೂರ್ಯಪಾನ ಗೋದಾಮಿಗೆ ಗುರಿ ಇಡುವೆ. ಇಂದು ರಾತ್ರಿ ಆ ಕಾಶಿರಾಮನಿನ ನೆಚ್ಚಿನ ಸಹೋದರನೆಂದು ಹುಚ್ಚತ್ತು ಹಾರಾಡುವ ಅವನಿಂದ ನೀನು ಕಚ್ಚ ಲುಚ್ಚತನ ಮಾಡಿ ಬದುಕುವ ನಿಮ್ಮನ್ನೆಲ್ಲರನ್ನು ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ಬಲರಾಮನೇ ಅಲ್ಲ. ಏ ಬಸ್ಸ!
दिन में सूर्य देव आता है, चंद्र में रात में चंद्र देव आता है। जब तुमसे सोच भी ना हो, जब अग्नि देव आता है। ತೋರ್ ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಗಾಚಾಲಿ ಮಾಡಕ್ ಬಂದ್ರೆ ದುಡ್ಡು ಹೋಟಿ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಹಾಗಂತ ನಮ್ಮನ್ನ ಎದುರಾಕೊಂಡ್ರೆ ಮಣ್ಣ ಮಣ್ಣಾಗೋರ್ಗು ಬಿಡಲ್ಲ. ಗೌಡ್ರ, ಅದೇನಂತ ಬೇಗನೆ ಹೇಳಿ ನನ್ನ ಕರೆದ ವಿಷಯ.
ಬೇಗನೆ ಆಗಲೇ ಅವಶ್ಯ. ನಾನೇ ಊರಿಗೆ ದೊಡ್ಡವನೆಂದು ದೊಡ್ಡ ಸ್ಥಿತಿಯನ್ನು ನನ್ನ ಸ್ಥಾನಕ್ಕೆ ಪರ್ಪಟ್ ಮಾಡುತ್ತಿರುವ ಆ ಹುಲಿಯನ್ನು ಎಲ್ಲಿದೆ ಅಂತ ಪತ್ತೆ ಹಚ್ಚಿ ಅದನ್ನು ಅಲ್ಲೇ ಕೊಚ್ಚಿ ಹಾಕಿ ಬಂದು ಬಿಡು.
ಆಯ್ತು ದಣಿ, ನಿಮಗಿಂತ ಮುಂದಾಗಿ ಮಂದಾರ ಪರ್ವತದಂತೆ ಸಂಪತ್ತನ್ನೇ ಕುಡಿಯಬೇಕೆಂದು ಹಠಗೈದ್ರು ಅವನ ಘಟ್ಟಕ್ಕೆ ಎಂದೇ ಉತ್ತರ ಬರೆಯುವೆ. ಆ ನನ್ನ ಕತ್ತರಿಯ ನಕಾಶದಲ್ಲಿ ಯಾವುದೇ ಪ್ರಾಣಿ ಎತ್ತರದಿಂದ ಹಾರಿ ಬಂದರು ಅದನ್ನು ಎಸೆದು ಹಾಕಿ ತಿರುಬಿಡುವೆ ನನ್ನ ಕ್ರೋಧಾಗ್ನಿಯಲ್ಲಿ.
ಶಭಾಷ್ ಬಸ್ಯ, ಶಭಾಷ್. ನನ್ನ ಜೀವನದ ರಕ್ಷಕನಂದರು ನೀನೇ, ನನ್ನ ಬಲಗೈ ಬಂಟನಂದರು ನೀನೇ. ಇಂದಿನಿಂದ ನನ್ನ ಫ್ಯಾಕ್ಟರಿಯ ನಕಾಶವನ್ನೆಲ್ಲ ನಿನ್ನ ಕೈಯಿಂದ ತೆಗೆದುಕೋ. ಆದರೆ ಈ ಸಮಾಜದಲ್ಲಿ ನನ್ನ ಹೊರತು ಮತ್ತಾರು ತಲೆ ಎತ್ತಿ ಬಾಳಬಾರದು.
ತಲೆ ಎತ್ತುತ್ತೇನೆಂದು ಎತ್ತಿದವರ ಕತ್ತು ತೆಗೆಯಲು ಸದಾ ಎತ್ತಿ ನಿಂತಿದ್ದಾನೆ ಈ ಬಸ್ಯ.
ಏಲೇ ತಮ್ಮ, ಕತ್ತಿ ಐತೆ ಅಂತೇಳಿ ಹಿಂದಕ್ಕೆ ನಮ್ಮನ್ನ ಕತ್ತಿ ಮ್ಯಾಗ ಮೆರವಣಿಗೆ ಮಾಡಿಸ್ಬಿಟ್ಟಪ್ಪ. ಈಗ ನಾನು ಸ್ವಲ್ಪ ಹೇಳೋದು ಕೇಳ. ಮೊದಲ ನನ್ನ ಪ್ಲಾನ ಮುಗಿಲಿ, ಆಮೇಲೆ ಎತ್ತಿ ಅಂತ ನಿನ್ನ ಕತ್ತಿನ.
ಏನ್ರಿ ಅದು ವಿಷಯ?
ಏನಿಲ್ರಿ, ಮೊದಲ ನಮ್ಮ ಮಿಲ್ಲಿನ ಆರ್ಡರ್ ಆ ಕಾಶಿರಾಮ ಕೊಟ್ಟು ಬಿಡ್ರಿ. ಅದನ್ನ ಪ್ರಮಾಣ ವಚನ ಸ್ವೀಕರಿಸುವಾಗ ಬಸ್ಸಿನ ಕಡೆಯಿಂದ ಅವ್ನ ಕೊಲೆ ಮಾಡಿಸಿ ಆ ಗೂಡಿನಾಗಿಟ್ಟ ಗೂಡಿಗೆ ಬೆಂಕಿ ಹಚ್ಚಿ ಬಿಟ್ರೆ ಹೆಂಗಾಗಿತ್ರಿ ಇದಕ್ಕ?
ಗುಡ್ ಐಡಿಯಾ ಎಡವಟ್ಟಿ, ಗುಡ್ ಐಡಿಯಾ. ಈ ನಿನ್ನ ಪ್ಲಾನ್ ಸಕ್ಸಸ್ ಆದ್ರೆ ಈ ನಾಡಿಗೆಲ್ಲ ನಾನೇ ದೊರೆ. ಲೇ ಬಸ್ಸ, ನೀನು ಹೋಗಿ ನಿನ್ನ ಕೆಲಸವನ್ನು ಮಾಡು. ಈ ಎಡವಟ್ಟಿ ಹೋಗಿ ಆ ಕಾಶಿರಾಮನನ್ನು ಕರೆದುಕೊಂಡು ಬರ್ತಾನೆ.
ಆಯ್ತು ಗೌಡ್ರಿ, ನಿಮಗೆ ಎದುರು ಹೋಗಿ ನಿಂತಿದ್ದಾನಂದ್ರೆ ಅವಶ್ಯ ರಾಜವರ್ಮ. ದೊಡ್ಡವರಲ್ಲಿ ನಾನೇ ದೊಡ್ಡವನೆಂದು ದೊಡ್ಡ ಸ್ಥಿತಿಯಲ್ಲಿ ಮೆರೆಯುತ್ತಿರುವ ರಾಜವರ್ಮನ ಗುಡಾಣಿಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ಅವನ ದೇಹದ ಅಂಗಾಂಗಗಳನ್ನು ಕಡಿದು ಹಾಕಿ ಅದೇ ಬೆಂಕಿಯಲ್ಲಿ ಅವನನ್ನು ಸುಡದಿದ್ದರೆ ನಾನು ನಿಮ್ಮ ಬಲಗೈ ಬಂಟ ಬಸ್ಯನೇ ಅಲ್ಲ. ನಾನಿನ್ನು ಬರುತ್ತೇನೆ.
ಅಧಿಕಾರ, ಅಧಿಕಾರ ಎಂಬ ಅಹಂಕಾರವನ್ನೇ ತನ್ನ ಘಟವನ್ನೇ ಕಳೆದುಕೊಂಡ ಆ ರಾಜವರ್ಮ.
ಇಂದು ನಿನ್ನ ಪ್ರಾಣ ಪಕ್ಷಿ ಹಾರುವುದು ಗಗನಕ್ಕೆ, ಚುಮ್ಮಿಸುವುದು ಪ್ರಕಾಶ ಎಂಬ ಬಿಂಬದಲ್ಲಿ. ಇಂದು ನಿನ್ನ ಮಗನು ನನ್ನ ಮಿಲ್ ಮ್ಯಾನೇಜರ್ ಆಗೋದು ಹೇಗೆ ಅಂತ ಗೊತ್ತಾ? ಆ ನಿನ್ನ ಸವಿ ನೆನಪಿಗಾಗಿ.
ದನಿಯರ, ಕಾಶಿರಾಮನ ಕರ್ಕೊಂಡ್ ಬಂದ ನೋಡ್ರಿ.
Welcome mister Kashiram, welcome, please sit down.
ಇರಲಿ, ಇದೆಲ್ಲ ನಮ್ಮ ಮನೆ.
ಸಂತೋಷ. ಹಾ ಮಿಸ್ಟರ್ ಕಾಶಿರಾಮ್, ನಿನ್ನ ತಂದೆಯವರು ನಮಗೆ ತುಂಬಾ ಬೇಕಾದವರು. ನಿಮ್ಮನ್ನು ನಮ್ಮ ಮಿಲ್ ಮ್ಯಾನೇಜರ್ ಮಾಡಿಕೊಳ್ಳಿ ಅಂತ ಬಹಳ ಬೇಗ ಹೇಳಿದ್ದಾರೆ. ಅದಕ್ಕೆ ನಿಮ್ಮ ಒಪ್ಪಿಗೆ?
ಒಪ್ಪಿಗೆ ಇದೆ ಸರ್. ನಾನೀಗಾಗಲೇ ನಿಮ್ಮ ಮಿಲ್ಲಿನ ಮ್ಯಾನೇಜರ್ ಅಂತ ನನ್ನ ಫ್ರೆಂಡ್ಸ್ಗೆ ಹೇಳಿ ಪಾರ್ಟಿ ಕೊಟ್ಟು ಬಿಟ್ಟಿದ್ದೇನೆ. ಅದಕ್ಕಂತೆ ನಮ್ಮ ತಂದೆಯವರ ಆಶೀರ್ವಾದ ಪಡೆದು ನನ್ನೆಲ್ಲ ಸರ್ಟಿಫಿಕೇಟ್ ಕೂಡ ತಂದಿದ್ದೇನೆ, ತೆಗೆದುಕೊಂಡು ಬಿಡ್ರಿ.
ಆಯ್ತು ಆಯ್ತು, ತೆಗೆದುಕೋ.
ತಮ್ಮ, ಸಂಬಳ ಅಂತೂ 10,000 ಕೊಡ್ತಾರ ನೋಡಪ್ಪ, 10,000.
ಆ ಫ್ಯಾಕ್ಟರಿಯ ನನ್ನದಾಗಿರುವಾಗ ನನಗೆ ಸಂಬಳದ ಆಶೆನೇ ಇಲ್ಲ.
ಕಾಶಿರಾಮ, ನನ್ನ ಹೇಳಿಕೆಯಂತೆ ನೀನು ನಡೆದರೆ ನನ್ನ ಫ್ಯಾಕ್ಟರಿ ಅರ್ಧ ಹಕ್ಕುದಾರ ನೀನಾಗ್ತೀಯ.
Okay sir.
ಅಷ್ಟ ಅಲ್ಲ, ಈ ಮಮ್ಮಟ್ಗೇರಿ ಅರ್ಧ ಆಡಳಿತನು ನಿನ್ನ ಕೈಯಾಗ ಕೊಡ್ತಾರ.
ನಮಸ್ಕಾರ ದಣಿ, ನಮಸ್ಕಾರ.
ಏನು ವಿಷಯ?
ಇವಳನ್ನ ಮದುವೆ ಮಾಡ್ಕೊಳ್ಬೇಕಂತ ಆಸೆ ಪಟ್ಟಿದ್ದೀನಿ.
ಮೊದಲಿಗೇನಾದರೂ ನಿನ್ನ ಮದುವೆ ಆಗಿದೆಯಾ?
ಆಗಿದೆ ಸರ್. 4 ಜನ ಮಕ್ಕಳಿದ್ದಾರೆ, ಒಬ್ಬಳು ಹೆಂಡತಿನೂ ಇದ್ದಾಳೆ.
ಇಷ್ಟು ಜನ ಮಕ್ಕಳಿದ್ರು ಇವನು ಮದುವೆ ಆಗಾಕ ನಿನಗೆ ಒಪ್ಪಿಗೆ ಐತೆ ನಾವ ತಂಗ್ಯವ?
ಒಪ್ಪಿಗೆ ಇದೆ ದೇವರೇ. ನೋಡಿ, ನಮ್ಮ ತಂದೆ ನನಗೆ ಬಲವಂತವಾಗಿ ಇವರನ್ನು ಮದುವೆ ಆಗಂತ ಹೇಳ್ತಾ ಇದ್ದಾರೆ.
ಎರಡು ಹೆಂಡರಿದ್ದರೂ ಸರಿಯಾಗಿ ನೋಡಿಕೊಳ್ಳುವ ಯೋಗ್ಯತೆ ನಿನಗಿದೆ ಬಡವ.
ಇದೇ ದಣಿ, ಇದೆ. ವಾರಕ್ಕೆ 7 ದಿನ, 3 ದಿನ ಅವಳತ್ತರ, 3 ದಿನ ಇವಳತ್ತರ, ಬಾಕಿ ಒಂದು ದಿನ ಆರಾಮಾಗಿರುತ್ತೇನೆ. ಅವನಿಗೆ ಸೀರೆ ತಗೊಂಡು ಕೊಟ್ಟರು ಇವಳಿಗೆ ಅದನ್ನೇ ಕೊಡುತ್ತೇನೆ.
ಇದರಲ್ಲಿ ಏನಿದೆ ತಪ್ಪು ಸರಿ ಇಬ್ಬರಲ್ಲಿ ನಾನು ನೋಡುತ್ತೇನೆ. ಅಂದ ಮೇಲೆ ಇವಳನ್ನು ಮದುವೆ ಆಗಲು ಅಡ್ಡಿ ಇಲ್ಲ ಅಂತ ನಾನು ಹೇಳ್ತೇನೆ.
ಯಾವನೋ ಅವನು ಅವಿವೇಕಿ ಈ ಎರಡನೇ ಸಂಬಂಧ ಮದುವೆಗೆ ಮದುವೆ ಮಾಡುವ ನಾಯಕ. ಈ ಎರಡನೇ ಸಂಬಂಧ ಮದುವೆಗೆ ನಾನು ಒಪ್ಪೋದಿಲ್ಲ. ಇದೇ ನೀವು ಕೊಡುವ ಈ ತೀರ್ಪಿಗೆ ನನ್ನ ಪ್ರತಿ ತೀರ್ಪು.
ನಾನು ಕೊಟ್ಟ ತೀರ್ಪಿಗೆ ಅವಮಾನ ಮಾಡ್ತೇನೆ ನಾಲಾಯಕ.
ಏಯ್! ನೀನು ಕೊಡುವ ಇದೊಂದೇ ತೀರ್ಪು ಏಕೆ? ನಿನ್ನಂತ ಸಾವಿರ ತೀರ್ಪಿಗೂ ನಾನು ಹೀಗೆ ಉತ್ತರ ಕೊಡ್ತೇನೆ. ಅಣ್ಣ ಅಂತ ಸಣ್ಣ ಮಾತಲ್ಲಿ ಹೇಳಿದ್ರ ನಿನಗ ಮರ್ಯಾದೆ ಇಲ್ಲ ಅಂತ ಕಾಣ್ತೈತಿ. ಈ ಗುಂಡಾಗಳ ಮಾತು ಕೇಳಿ ಈ ಎರಡನೇ ಮದುವೆ ಸಂಬಂಧ ಮಾಡಿದ್ರಿ. ಆ ಅರುಣ ಈ ಹಿಂದೆ ಒಂದು ಮದುವೆಯಾಗಿ 4 ಜನ ಮಕ್ಕಳನ್ನು ಕುಡಿದು ಹೊಡೆದು ಕೈ ಬಿಟ್ಟು ಬಲವಂತವಾಗಿ ಈ ಹುಡುಗಿಯ ತಂದೆಗೆ 20,000 ಹಣ ಲಂಚ ಕೊಟ್ಟು ಈ ಮದುವೆ ಆಗ್ತಾ ಇದ್ದಾನೆ ಈ ಅರುಣ.
ಲೇ, ಅದು ಅವನಿಷ್ಟ, ಅದನ್ನು ಕೇಳಲು ನೀನ್ಯಾರಲೇ?
ದುಷ್ಟ ಅಣ್ಣ ಅಂತ ಮರ್ಯಾದೆ ಕೊಟ್ರೆ ನಿನಗೆ ಮರ್ಯಾದೆ ಇಲ್ಲ ಅಂತ ಕಾಣುತ್ತೆ. ಈ ಎರಡನೇ ಮದುವೆ ಅನ್ನೋದು ಕಾನೂನಿಗೆ ವಿರುದ್ಧ. ಮದುವೆಯಾದ ತಕ್ಷಣ ಅವಳು ಇವನ ಹೆಂಡತಿ ತೀರಿಕೊಂಡಿರಬೇಕು, ಎಲ್ಲ 7 ವರ್ಷ ಇವನ ಬಿಟ್ಟು ನಾಪತ್ತೆಯಾಗಿರಬೇಕು. ಹೀಗಿರದೆ ಬಲವಂತವಾಗಿ ನೀವೀ ಮದುವೆ ಮಾಡಿದರೆ ನಿಮ್ಮನ್ನು ನಾನೇ ಕೋರ್ಟ್ನ ಕಟ್ಟ ಹಾಕಿಸಬೇಕಾದಿತ್ತು. ಎಚ್ಚರ!
ಸುಡುವ ಕಂಡವ ತುಳಿದು ಕಡಿಯುವ ಕತ್ತಿಯ ಮೇಲ್ನಡೆದು
ಮಾಡಿಕೊಳ್ಳುವ ಹುಡುಗಿ ಒಪ್ಪಿಗೆ ಇದ್ದರೆ ನಿನದೇನಿದೆ ಅದರಲ್ಲಿ ಹಕ್ಕು?
ಸರಿಯಾಗಿ ನಿನ್ನ ಚರಿತ್ರೆ ಹೇಳಮ್ಮ ಈ ದರಿದ್ರ ನನ್ನ ಮಕ್ಕಳಿಗೆ.
ಹೇಳವ, ನಾವಟ್ ಕೇಳ್ತೇವೆ ಕುಂತ್ಕೊಂಡು. ತಂಗಿ, ನಿನ್ನ ಕೇಳ್ತಾ ಇರೋದು ಚರಿತ್ರೆ ಹೇಳವ.
ಹೌದು ಶ್ರೀಮಂತರೇ, ನಮ್ಮ ತಂದೆ ಇವರಿಂದ 20,000 ಹಣ ಇಸಿದುಕೊಂಡು ತಿಂದಿದ್ದಾರೆ.
ಹಾ ಹಾ,
ನನಗೆ ಬಲವಂತವಾಗಿ ಮದುವೆ ಆಗಂತ ಹೇಳ್ತಾ ಇದ್ದಾರೆ. ಇವರಿಂದ ನನ್ನನ್ನು ಬಿಡಿಸಿ ನನ್ನ ಮಾನವನ್ನು ಉಳಿಸಿ.
ಸುಳ್ಳು ಹೇಳ್ಬೇಡವ, ಸುಳ್ಳು ಹೇಳ್ಬೇಡ.
ಸಾಕೋ ಬೇಕೋ ಪಂಚಾಯತಿಯ ಪರಮಾತ್ಮರೇ ನಿಮಗೆ. ಲೇ, ನಿಮಗೆ ಹೆಣ್ಣೆ ಜಗದ ಕಣ್ಣೆಂಬ ಕರುಣೆ ನಿಮ್ಮೊಬ್ಬರಲ್ಲೂ ಇಲ್ಲ. ಬಾರಮ್ಮ ಬಾ, ನಿನ್ನ ತಂದೆಯಿಂದ ದೂರಾಗುತ್ತಿರುವ ನಿನ್ನ ಜೀವನಾನ ನಾನು ದುಡಿದು ನಿನ್ನ ರಕ್ಷಣೆ ಮಾಡ್ತೇನೆ. ನಂತರ ನಿನಗೆ ಒಳ್ಳೆಯ ವರನ ಕೈ ಹಿಡಿಸಿ ನಿನ್ನನ್ನು ನಿನ್ನ ಮದುವೆ ಮಾಡ್ತೇನೆ. ಬಾ ನನ್ನೊಂದಿಗೆ.
ಲೇ ಶಿವರಾಮ, ನಿಲ್ಲು.
ಲೇ ಮೊಚ್ಚಲೇ ಬಾಯ್ನ, ಮರ್ಯಾದೆಯಿಂದ ನಾಳಿಗೆನೆ ನಿನ್ನ ನಾಲ್ಕು ಜನ ಮಕ್ಕಳು ನಿನ್ನ ಮಡದಿಯನ್ನು ರಕ್ಷಣೆ ಮಾಡದೆ ಹೋದರೆ ನಿನ್ನನ್ನು ಇದೇ ಕೊಡ್ಲಿಯಿಂದ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಹೆಣ ಹದ್ದು ಕಾಯಿಗಳು ಹೊರದು ತಿನ್ನುವಾಗ ಮಾಡ್ತಾನೆ. ವರ್ಷ ಇವನ್ಯಾರು? ಜನ ಜನ ಮೆಚ್ಚಿದ ನಾಯಕ. ಬರ್ತೇನೆ ಬಾರಮ್ಮ, ಇಂಥ ನಾಯಕರ ಜೊತೆ ಏನು ಮಾತು, ಬಾ ಹೋಗೋಣ.
ದನಿಯಾರ, ನಿಮ್ಮ ಕೊಂಕಳದನ ಕೂಸು ನಿಮ್ಮ ಕಣ್ಣಿಗೆ ಕಾರಿ ಮುಳ್ಳು ಚುಚ್ಚುವುದೇ ಕರ್ಮಕಾಂಡ.
ಇವನನ್ನು ಸುಮ್ಮನೆ ಹೀಗೆ ಬಿಟ್ಟರೆ ನಿಮ್ಮ ಬಿಸಿನೆಸ್ ಅನ್ನು ಮಣ್ಣು ಸೇರಿಸಿ ನಿಮ್ಮ ಹಣ ಸಹಿತ ನಿಮಗೆ ಸಿಗದಂತೆ ಮಾಡ್ತಾನೆ. ಅದಕ್ಕಿಂತ ಮೊದಲು
ಇವನ ಕತೆ ಮುಗಿಸಲೇಬೇಕು.
ಹೌದು ಎಡವಟ್ಟಿ, ಹೌದು. ನಮ್ಮ ಅಣ್ಣನಿಗೆ ಇವನು ಬೇಡ ಅಂದರೆ ನನಗೆ ಜೋಡು ಮಾಡಿದ್ದಾನೆ. ಈ ಬಳ್ಳಿ ನನ್ನ ಕಾಲಿಗೆ ತೊಡಕಾಗುವ ಮುನ್ನವೇ ಇದನ್ನು ಕತ್ತರಿಸಿ ಹಾಕಬೇಕು. ಹಾಗಂತ ಹಾಕಲೇ ಇದಕ್ಕೊಂದು ಪ್ಲಾನ.
ಹಾಗಂತ ಇದಕ್ಕೊಂದು ದೊಡ್ಡ ದೊಡ್ಡ ಪ್ಲಾನ್ ಯಾರಿಗೆ ತಿಳಿಲಾರ್ದಂಗ ನಾ ಇದಕ್ಕೆ ಹಾಕ್ತೀನಿ, ಬರ್ರಿ ಹೋಗೋಣ.